Hi everyone, welcome back to my YouTube channel Divya Shree placements. Hope ನನ್ನ ವಿಡಿಯೋಸ್ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ. ಸೊ ಲಾಸ್ಟ್ ಟೈಮ್ ನಾನು ಅಮೆಝಾನ್ ನೋ ಬ್ರೋಕರ್ ಅಲ್ಲಿ ಜಾಬ್ ಅಪ್ಡೇಟ್ಸ್ ಬಗ್ಗೆ ಹಾಕಿದೆ, work from home job updates ಬಗ್ಗೆ ಹಾಕಿದೆ. ಅಂಡ್ ತುಂಬಾ ಜನಕ್ಕೆ ಆಲ್ರೆಡಿ ಜಾಬ್ ಸಿಕ್ಕಿದೆ and you started working, and I'm really happy for you all. Congratulations everybody who got job once again. And ಈ ವಿಡಿಯೋ ಬಂದು it's not about any job updates or it's not about any interview preparation. This is all about a informative video about Bizgurukul. So ಈಗ ಯಾರೆಲ್ಲ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರ್ತೀರಾ ಆರ್ ಯಾರೆಲ್ಲ ಮನೇಲೆ ಕೂತು ವರ್ಕ್ ಮಾಡಬೇಕು, ಅರ್ನಿಂಗ್ಸ್ ಮಾಡಬೇಕು ಅನ್ಕೊಂಡಿರ್ತೀರಾ, ನೀವೆಲ್ಲ ಈ ವರ್ಡ್ನ ಕೇಳಿರ್ತೀರಾ about Bizgurukul. So is a Bizgurukul is a scam, ಫೇಕಾ, ಅದರಿಂದ ಅರ್ನಿಂಗ್ಸ್ ಹೇಗ್ ಮಾಡ್ತಿದ್ದಾರೆ? So what is that Bizgurukul about? ಏನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ, so what exactly you need to do in Bizgurukul, ಏನ್ ಟ್ರೈನಿಂಗ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. So to understand very simple way, Bizgurukul ಅಂತ ಹೇಳಿದ್ರೆ it's a government platform. And ತುಂಬಾ ಜನ ಹೇಳ್ತಿರ್ತಾರೆ, ಲೈಕ್ ನಾನು ಪರ್ ಡೇ 6,000, 10,000 earnings ಮಾಡಿದೆ ಬಿಸ್ ಗುರುಕುಲ್ ಕಡೆಯಿಂದ, ಸೊ ನೀವು ಕೂಡ ಅರ್ನಿಂಗ್ಸ್ ಮಾಡಿ, ಇದು ಗೌರ್ಮೆಂಟ್ ಸರ್ಟಿಫೈಡ್ ಅಂತೆಲ್ಲ ಹೇಳಿರ್ತಾರೆ. ಬಟ್ ತುಂಬಾ ಜನ ಮನೇಲಿ ಕೂತಿರ್ತಾರೆ, ಲೈಕ್ ಹೌಸ್ ವೈಫ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ ಅಂದ ತಕ್ಷಣ they started showing interest. ತುಂಬಾ ಜನ ಏನ್ ಮಾಡ್ತಾರೆ, ಇನ್ಫ್ಯಾಕ್ಟ್ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡದೆ ಕೂಡ ಇನ್ವೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿರ್ತಾರೆ. That is very wrong. So for those who are doing that, so ನಿಮಗೆ ಈ ವಿಡಿಯೋ ಡೆಡಿಕೇಟ್ ಮಾಡ್ತಿರೋದು. Basically, first understand what is Bizgurukul ಅಂತ ಹೇಳಿದ್ರೆ, Bizgurukul is not about the job platform. Bizgurukul ನಿಮಗೆ ಜಾಬ್ ಆಫರ್ ಮಾಡ್ತಿಲ್ಲ. So Bizgurukul is all about the edtech platform. ಇದೊಂದು ಎಡ್ಟೆಕ್ ಕಂಪನಿ ಆಗಿರುತ್ತೆ. ಸೇಮ್ ಲೈಕ್ ಈಗ ಅಪ್ಗ್ರಾಡ್, ಅನ್ ಅಕಾಡೆಮಿ ಎಲ್ಲ ಹೇಗೆ ಆನ್ಲೈನ್ ಕೋರ್ಸಸ್ಗಳನ್ನ ಕೊಡ್ತಿದ್ದಾರೆ, like upGrad, Unacademy, Intellipaat, if you consider this edtech company like Byju's ಆ ಥರ ಎಲ್ಲ. ಸೊ ಅವ್ರು ಏನ್ ಕೋರ್ಸ್ ಕೊಡ್ತಿರ್ತಾರೆ, ಸೇಮ್ ಅದೇ ರೀತಿ ಬಿಸ್ ಗುರುಕುಲ್ ಅವರು ಕೂಡ ಒಂದಷ್ಟು ಕೋರ್ಸಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಲೈಕ್ ಸೋಷಿಯಲ್ ಮೀಡಿಯಾ ಮಾಸ್ಟರಿ ಆಗಿರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್, ಫಿನಾನ್ಸ್ ಮಾಸ್ಟರಿ ಅಂತ ಹೇಳಿ ಒಂದಷ್ಟು ಕೋರ್ಸಸ್ಗಳನ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಬೇಸಿಕಲಿ ನೀವೇನ್ ಮಾಡ್ಬೇಕಂದ್ರೆ ಕೋರ್ಸ್ನ ಬೈ ಮಾಡಬೇಕು. 8,000, 15,000, 10,000, 2,000 ಆ ಥರ ಮಿನಿಮಮ್ ಅಮೌಂಟ್ ಡೆಪಾಸಿಟ್ ಮಾಡಿ ನೀವು ಕೋರ್ಸ್ನ ಬೈ ಮಾಡಬೇಕು. ಕೋರ್ಸ್ ಬೈ ಮಾಡಿದ್ಮೇಲೆ ನೀವು ಬೇರೆಯವರಿಗೆ ಆ ಕೋರ್ಸ್ನ ಬೈ ಮಾಡಿಸ್ಬೇಕು. ಲೈಕ್ ಈಗ ನೀವು 15,000 ಪೇ ಮಾಡಿ ಫಿನಾನ್ಷಿಯಲ್ ಮಾಸ್ಟರಿ ಕೋರ್ಸ್ ಬೈ ಮಾಡಿರ್ತೀರಾ. ನೀವು ಇನ್ನೊಬ್ರಿಗೆ ಅದನ್ನ ಏನಾದರೂ ಸೇಲ್ ಮಾಡಿದ್ರೆ, ಇನ್ನೊಬ್ರು ಆ ಕೋರ್ಸ್ನ ತಗೊಂಡ್ರೆ ನಿಮಗೆ ಒಂದು 70% ಆರ್ 60% ಈ ರೀತಿ ಕಮಿಷನ್ ಬರ್ತಾ ಹೋಗುತ್ತೆ. So Bizgurukul is not about like job or part time ಮಾಡಬೇಕು, ಆ ಥರ ಮಾಡ್ಬೇಕಂತಿರೋರಲ್ಲ. ಸೊ ಫಸ್ಟಿಗೆ ನೀವು ಇನ್ವೆಸ್ಟ್ ಮಾಡಬೇಕು, ಯಾವ್ದಾದ್ರು ಒಂದು ಪ್ಯಾಕೇಜ್ನ ಚೂಸ್ ಮಾಡಿ, ಆ ಕೋರ್ಸ್ನ ಬೈ ಮಾಡಿ, ಬೈ ಮಾಡಿದ ಮೇಲೆ ನೀವು ಆ ಕೋರ್ಸ್ನ ಬೇರೆಯವರಿಗೆ ಸೇಲ್ ಮಾಡಬೇಕು. ಸೇಲ್ ಮಾಡಿ ಅವ್ರು ಏನು ಬೈ ಮಾಡ್ತಾರೆ ಅದರಿಂದ ನಿಮಗೆ ಕಮಿಷನ್ ಅಂತ ಅರ್ನಿಂಗ್ಸ್ ಮಾಡ್ತೀರಾ. That is called affiliate marketing earnings ಅವ್ರು ಏನು ಹೇಳ್ತಾ ಇರೋದು ಎಲ್ಲ ಕಡೆ.
ಆ್ಯಂಡ್ ಈಗ ಅಫಿಲಿಯೇಟ್ ಮಾರ್ಕೆಟಿಂಗ್ ಯೂಶಲಿ ತುಂಬಾ ಜನ ರಾಂಗ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ, ಈಗ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರ, ಸೊ ಯಾರೋ ಒಬ್ರು ಒಂದು ಕುರ್ತಾ ಹಾಕೊಂಡಿರ್ತಾರೆ and that kurta is nice, ಅವರು ಒಂದು ಮೆನ್ಷನ್ ಮಾಡಿರ್ತಾರೆ "ಕಮೆಂಟ್ ಫಾರ್ the link" ಅಂತ. ಸೊ ನೀವೇನ್ ಮಾಡ್ತೀರಾ, ನಿಮ್ಗೆ ಆ ಕುರ್ತಾ ಲಿಂಕ್ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡ್ತೀರಾ, ನಿಮಗೆ ಲಿಂಕ್ ಬರುತ್ತೆ. ನೀವೇನಾದ್ರೂ ಬೈ ಮಾಡಿದ್ರೆ ಆ ಲಿಂಕ್ ನ ಯೂಸ್ ಮಾಡ್ಕೊಂಡು ನೀವು ಬೈ ಮಾಡಿ ಏನ್ ಅಮೌಂಟ್ ಬೈ ಮಾಡಿರ್ತೀರಾ, ಸೊ ಅಮೌಂಟ್ ಅಂಡ್ ಪರ್ಸೆಂಟೇಜ್ ಕ್ರಿಯೇಟರ್ಗೆ ಹೋಗುತ್ತೆ. That is called affiliate marketing. But ಈ ಅಫಿಲಿಯೇಟ್ ಮಾರ್ಕೆಟಿಂಗ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ. ಸೊ ಯಾರೇ ಬಿಸ್ಗುರುಕುಲಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇರ್ತೀರಾ, ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಸುಮ್ಮನೆ ಹೋಗಿ ದುಡ್ಡು ಹಾಕೋದ್ರ ಬದಲು. ನಾವೇನ್ ವರ್ಕ್ ಮಾಡ್ತೀವಿ, 9 to 5 job ಮಾಡಿರ್ತೀವಿ. ಸೊ ಅಲ್ಲೇ ನಮಗೆ per day like 10,000 earnings ಮಾಡೋದೆಲ್ಲ ಎವ್ರಿ ಡೇ ಕಷ್ಟ ಆಗುತ್ತೆ. Don't fall for the fancy word. So ಇದು ಸ್ಕ್ಯಾಮಾ ಇಲ್ಲ ಫೇಕಾ, ಅದ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು. ಲೈಕ್ ಸ್ಕ್ಯಾಮ್ ಫೇಕ್ ಅನ್ನೋದನ್ನ ನೀವೇ ಡಿಸೈಡ್ ಮಾಡಬೇಕು ಇನ್ಫಾರ್ಮೇಶನ್ ತಿಳ್ಕೊಂಡಿದ್ಮೇಲೆ. So if you ask me, like ನೀವು ಈ financial mastery, digital marketing courses ಎಲ್ಲ ಟಾಪ್ ಕಂಪನೀಸ್ ಫ್ರೀಯಾಗಿ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಈವನ್ ತೋ ನೀವು ಪೇಯ್ಡ್ ಕೋರ್ಸ್ ತಗೊಳ್ತೀರಾ, financial mastery, digital marketing, social media ಮಾರ್ಕೆಟಿಂಗ್ಗೆ ನೀವು ಪೇಯ್ಡ್ ಕೋರ್ಸೇ ತಗೊಳ್ತೀರಾ ಅಂದ್ರೆ there should be minimum charges like 5,000, 6,000 ವರೆಗೂ ಇರ್ಬೇಕಷ್ಟೇ. ಇನ್ಸ್ಟೆಡ್ ಆಫ್ ಯಾರು ನಿಮಗೆ 15,000 ಪೇ ಮಾಡಿ ಫಿನಾನ್ಷಿಯಲ್ ಅಡ್ವೈಸರಿ ತಗೊಳ್ಳಿ, then ಆಮೇಲೆ ನೀವು ಕೋರ್ಸ್ನ ಸೇಲ್ ಮಾಡಿ ಅಂದ್ರೆ, like how you are earning money out of it ಅನ್ನೋದ್ರ ಬಗ್ಗೆ. ಸೊ you decide. ನಿಮಗೆ ಈ ಕೋರ್ಸ್ಗಳನ್ನ ನಿಜವಾಗ್ಲೂ ಮಾಡ್ಬೇಕಂತಂದ್ರೆ there lot of platform which is giving for a lesser price and also for a free of cost. ಅದನ್ನ ರಿಸರ್ಚ್ ಮಾಡಿ ಮಾಡಿ. ಇದರಿಂದ ಅರ್ನಿಂಗ್ಸ್ ಮಾಡ್ತೀರಾ ಅಂತಂದ್ರೆ it's not that possible. ಎಲ್ಲರೂ ಹೇಳ್ತಿರೋಷ್ಟು ಪಾಸಿಬಲ್ ಇಲ್ಲ. ಮೇ ಬಿ ಕ್ರಿಯೇಟರ್ಸ್ ಬೇಕಾದ್ರೆ ಅವ್ರ ಪೇಜಲ್ಲಿ ಹಾಕೊಂಡ್ರೆ ಕ್ರಿಯೇಟರ್ಸ್ಗೆ, ಇನ್ಫ್ಲೂಯೆನ್ಸರ್ಸ್ಗಳಿಗೆ ಫಾಲೋವರ್ಸ್ ಇರ್ತಾರೆ, ಅವ್ರು ಬ್ಲೈಂಡ್ ಆಗಿ ಹೋಗಿ ಬೈ ಮಾಡ್ತಾರೆ, ಅವರಿಗೆ ಕಮಿಷನ್ ಅರ್ನಿಂಗ್ಸ್ ಮಾಡ್ತಾರೆ. ಬಟ್ ನಿಮಗೆ ಇಮ್ಯಾಜಿನ್, ನಿಮಗೆ ಯಾವುದು ನೆಟ್ವರ್ಕ್ ಇಲ್ಲ, ನೀವು ಯಾರಿಗೋ ಹೋಗ್ಬಿಟ್ಟು ಈಗ 15,000 ಪೇ ಮಾಡಿ ಒಂದು ಕೋರ್ಸ್ ಬೈ ಮಾಡು ಅಂದ್ರೆ ಯಾರು ಬೈ ಮಾಡಲ್ಲ. ನಿಮಗೆ ದುಡ್ಡು ಬರುತ್ತೆ ಯಾವಾಗ ನೀವು ಕೋರ್ಸ್ನ ಸೇಲ್ ಮಾಡ್ತೀರಾ ಆಗ, not every time. ನೀವು ಕೋರ್ಸ್ ಸೇಲ್ ಮಾಡಿದ್ರೆ ನಿಮಗೆ ಕಮಿಷನ್ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಬಟ್ ನೀವು ಆಲ್ರೆಡಿ 15,000 ಇನ್ವೆಸ್ಟ್ ಮಾಡಿ ಕೋರ್ಸ್ ತಗೊಂಡಿದ್ದೀರಾ, then what is the use of it? So ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ತಗೊಳ್ಳಿ ಫಸ್ಟ್. ನೀವು ಕೋರ್ಸ್ ಮಾಡಬೇಕು ಅಂತ ಇದ್ರೆ ಹೋಗಿ ಮಾಡಿ, but I feel like the pricing is very high, ತುಂಬಾ ಜಾಸ್ತಿ ಇದೆ ಅನ್ನಿಸ್ತು ಪ್ರೈಸಿಂಗ್. ಬಟ್ ನಿಮ್ಗೆ ಆ ಪ್ರೈಸಿಂಗ್ ಓಕೆ ಇದೆ, ನಿಮ್ಗೇನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ you go ahead, do the course. But money ಮಾಡಬೇಕು ಅಂತ ನೀವು ಬಿಸ್ಗುರುಕುಲಗೆ ಜಾಯ್ನ್ ಆಗ್ತಿದ್ದೀರಾ, ಕೋರ್ಸ್ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ don't do that. So very simple, Bizgurukul is a edtech platform. ಹೇಗೆ ಅನ್ಅಕಾಡೆಮಿ, ಅಪ್ಗ್ರಾಡ್, ಬೇರೆ ಬೇರೆ ಆನ್ಲೈನ್ ಪ್ಲಾಟ್ಫಾರ್ಮ್, ಇಂಟೆಲಿಪಾತ್, ಬೈಜೂಸ್ ತರ ಬಿಸ್ಗುರುಕುಲ್ ಕೂಡ ಒಂದು ಎಜುಕೇಶನ್ ಪ್ಲಾಟ್ಫಾರ್ಮ್. ಅವ್ರು ಮೇನ್ಲಿ ನಿಮಗೆ ಕೋರ್ಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಅವ್ರ ಕೋರ್ಸ್ನ ಸೇಲ್ ಮಾಡ್ಲಿಕ್ಕೆ ಇದೊಂದು marketing strategy where they are telling that ನೀವು ಬೇರೆಯವ್ರನ್ನ ಜಾಯಿನ್ ಮಾಡಿಸಿ ಕಮಿಷನ್ ಅರ್ನಿಂಗ್ ಮಾಡಿ ಅಂತ. ಅದನ್ನ ಬಿಸ್ಗುರುಕುಲ್ ಎಲ್ಲ ಎಲ್ಲಿ ಬೇಕಾದ್ರೂ ಮಾಡಬಹುದು. ಸೊ ನೀವೇನಾದ್ರೂ ಆ ಥರ ಇಂಟೆನ್ಷನ್ ಅಲ್ಲಿ ನೀವು ಬೇರೆಯವ್ರದ್ದು ರೀಲ್ಸ್ ಎಲ್ಲ ನೋಡಿ ಪರ್ ಡೇ 10,000, 1 ಲಕ್ಷ ಎಲ್ಲ ಅರ್ನಿಂಗ್ ಮಾಡ್ತೀವಿ ಅನ್ನೋ ಜೋಶಲ್ಲಿ ನೀವೇನಾದ್ರೂ 15,000 ಇನ್ವೆಸ್ಟ್ ಮಾಡಿದ್ರೆ it is very very difficult. So for that reason please be aware of all this. ನೀವೆಲ್ಲೇ invest ಮಾಡಕ್ ಹೋಗ್ತೀರಂದ್ರೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನೀವು ಇನ್ವೆಸ್ಟ್ ಮಾಡ್ತಿರೋ ಅಮೌಂಟಿಗೆ ವ್ಯಾಲ್ಯೂ ಇದೆಯಾ ಇಲ್ವಾ ಅಂತ.
Now you know all the information, what is Bizgurukul, what is this actually. So Bizgurukul actually ಅವ್ರ ಕೋರ್ಸ್ನ ಪ್ರೊವೈಡ್ ಮಾಡ್ತಿದ್ದಾರೆ, ಯಾವುದೇ ರೀತಿ ಪಾರ್ಟ್ ಟೈಮ್ ಜಾಬ್ ಆ ಥರದ್ದೆಲ್ಲ ಇರೋದಿಲ್ಲ. ಸೊ ಈಗ ನಿಮ್ಗೆ ಅರ್ನಿಂಗ್ಸ್ ಹೇಗೆ ಮಾಡ್ತೀರಾ? ನೀವು ಕೋರ್ಸ್ನ ಬೇರೆಯವ್ರಿಗೆ ಸೇಲ್ ಮಾಡ್ತೀರಾ, ಬೇರೆಯವ್ರಿಗೆ 15,000 ಕೊಟ್ಟು ಕೋರ್ಸ್ ತಗೊಂಡಿದ್ರೆ ನಿಮಗೆ ಒಂದು 2%, 10% 70% commission ಬರುತ್ತೆ. ಆ ಕಮಿಷನ್ ಅಮೌಂಟೇ ನಿಮಗೆ ಅರ್ನಿಂಗ್ಸ್ ಆಗಿರುತ್ತೆ. This is all about Bizgurukul. So hope ನಿಮಗೆ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈಗ ಯಾರಾದ್ರೂ ಆಲ್ರೆಡಿ ಬಿಸ್ಗುರುಕುಲಲ್ಲಿ ಇನ್ವೆಸ್ಟ್ ಮಾಡಿ ಅರ್ನಿಂಗ್ಸ್ ಮಾಡ್ತಾ ಇದೀವಿ ಚೆನ್ನಾಗಿ ಅನ್ನೋರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅವರೆಲ್ಲ ಯಾರೆಲ್ಲ ಸ್ಕ್ಯಾಮ್ ಆಗಿದ್ದೀರಾ, so please do mention that also in a comment section. ಬೇರೆಯವ್ರು ಇನ್ವೆಸ್ಟ್ ಮಾಡಕ್ ಮುಂಚೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಅವೇರ್ನೆಸ್ ಇರಲಿ. ಸ್ಪೆಷಲಿ ಬಿಸ್ಗುರುಕುಲ್ಗೆಲ್ಲ ಯಾರು ತುಂಬಾ ಅಟ್ರಾಕ್ಟ್ ಆಗ್ತಾರೆ ಅಂದ್ರೆ ಈ ವರ್ಕಿಂಗ್, ಸಾರಿ, ಹೌಸ್ ವೈಫ್ ಇರ್ತಾರೆ, ಮತ್ತೆ ಸ್ಟೂಡೆಂಟ್ಸ್ಗಳು ಇರ್ತಾರೆ, ಕೆಲಸ ಸ್ಯಾಲ್ರಿ ಸಾಕಾಗದೆ ಏನಾದ್ರು ಅರ್ನಿಂಗ್ಸ್ ಮಾಡ್ಬೇಕನ್ನೋರು, ಈ ತರದವ್ರು ಇರ್ತಾರೆ. So please be aware of all this online scam. ದುಡ್ಡು ಈಸಿಯಾಗಿ ಯಾರಿಗೂ ಬರೋದಿಲ್ಲ. So if you work, you will earn. So for that reason, as always I said, improve your skill set, work on it, earn money from your skill set, not like this. So hope this video is useful. So subscribe to my YouTube channel for more such informative videos.